ಎಲ್ಲರಿಗೂ ನಮಸ್ತೆ, ಎಲ್ಲರಿಗೂ ರತ್ನಪ್ರಪಂಚ ಚಾನಲ್ಗೆ ಸ್ವಾಗತ. ಬನ್ನಿ, ಇವತ್ತೊಂದು ಹೊಸ ವಿಚಾರವನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಏನಪ್ಪ ಅದು ಹೊಸ ವಿಚಾರ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಈಗ ಪರೀಕ್ಷೆ ಸಮಯ ಅಲ್ವಾ? ಪರೀಕ್ಷೆ ಸಮಯದಲ್ಲಿ ನಾವು ಯಾವ ರೀತಿ ನಮ್ಮ ಒಂದು ಟೈಮ್ ಟೇಬಲನ್ನು ನಾವು ಅಡ್ಜಸ್ಟ್ ಮಾಡ್ಕೋಬೇಕು, ಯಾವ ರೀತಿ ನಮ್ಮ ವೇಳಾಪಟ್ಟಿ ಹೇಗಿರಬೇಕು, ಅಂದರೆ ನಮ್ಮ ದಿನಚರಿ ಹೇಗಿರಬೇಕು ಎನ್ನುವಂಥದ್ದನ್ನು ಚಿಕ್ಕ ಚಿಕ್ಕ ಒಂದು ಸಲಹೆಗಳನ್ನು ಕೊಡುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ದಯವಿಟ್ಟು ಯಾರೆಲ್ಲ ನಮ್ಮ ಚಾನಲ್ನ ವೀಕ್ಷಣೆ ಮಾಡ್ತಾ ಇದ್ದೀರೋ, ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ವೀಕ್ಷಣೆ ಮಾಡ್ತಾ ಇದ್ದೀರೋ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಜೊತೆಗೆ ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಅಂತ ವಿನಂತಿಸ್ತಾ ಬನ್ನಿ ಒಂದು ಹೊಸ ವಿಚಾರವನ್ನು ತಿಳ್ಕೊಳ್ತಾ ಹೋಗೋಣ. ಏನಪ್ಪ ಹೊಸ ವಿಚಾರ? ಅದೇ ಹೇಳಿದ್ನಲ್ವ, ಟೈಮ್ ಟೇಬಲ್ನ ಯಾವ ರೀತಿ ಮಾಡೋದು. ಈಗ ಪರೀಕ್ಷೆ ಹತ್ರ ಬರ್ತಾ ಇದೆ, ಇಷ್ಟು ದಿನ ಏನೂ ಓದಿಲ್ಲ ನಾನು, ಹೆಂಗಪ್ಪ ಮಾಡೋದು, ಎಕ್ಸಾಮ್ ಬಂದ್ಬಿಟ್ಟಿದೆ, ಹೇಗೆ ಓದೋದು ಅಂತೇಳ್ಬಿಟ್ಟು ಕೆಲವೊಬ್ರಿಗೆ ಗೊಂದಲ ಇರುತ್ತೆ ವಿದ್ಯಾರ್ಥಿಗಳಿಗೆ. ಆದರೆ ವಿದ್ಯಾರ್ಥಿಗಳ ಲಕ್ಷಣ ಆ ರೀತಿ ಇರಬಾರ್ದು. ಯಾಕಂದರೆ ವಿದ್ಯಾರ್ಥಿಗಳು ಏನು ಮಾಡಬೇಕು, ಪ್ರತಿದಿನ ಕೂಡ ಓದುವಂಥದ್ದಾಗಿರಬೇಕು. ಅದಕ್ಕೆ ಅವರನ್ನು ವಿದ್ಯಾರ್ಥಿ ಅಂತ ಕರೀತಾರೆ. ಯಾರು ಪ್ರತಿದಿನವೂ ವಿದ್ಯೆಯಲ್ಲಿ ನಿರತನಾಗಿರ್ತಾನೋ ಅವನನ್ನು ವಿದ್ಯಾರ್ಥಿ ಅಂತ ಕರೀತಾರೆ. ಹಾಗಾಗ್ಬಿಟ್ಟು ವಿದ್ಯಾರ್ಥಿ ಪರೀಕ್ಷೆ ಇನ್ನೇನು ಹತ್ರ ಬಂದಿದೆ ಅನ್ನುವಂಥ ಸಂದರ್ಭದಲ್ಲಿ ಓದುವಂಥದ್ದಲ್ಲ. ಏನು ಮಾಡಬೇಕು, ಪ್ರತಿನಿತ್ಯನೂ ವಿದ್ಯೆಯನ್ನು ಕಲಿತಾನೇ ಇರಬೇಕು. ಅವನೇ ನಿಜವಾಗಿ ಮಾದರಿ ವಿದ್ಯಾರ್ಥಿ ಆಗ್ತಾನೆ. ಆದರೂ ಕೂಡ ಏನಾಗ್ತಾ ಇದೆ ಇಲ್ಲಿ, ಕೆಲವೊಂದು ಸಂದರ್ಭದಲ್ಲಿ ನಮ್ಮ ಒಂದು ಸರಿಯಾದಂಥ ವಿದ್ಯೆಯನ್ನು ಪಡ್ಕೊಳ್ಳೋದ್ರಲ್ಲಿ ತುಂಬಾ ಉತ್ಸುಕತೆ ಇರುತ್ತೆ ನಮ್ಮಲ್ಲಿ. ಅಂದರೆ ನಾನು ಕಲಿಬೇಕು, ನಾನು ಒಳ್ಳೆ ಅಂಕ ಪಡ್ಕೋಬೇಕು ಅಂತ ಬಿಟ್ಟು ಯಾವ ಮಕ್ಕಳಿಗಿರೋದಿಲ್ಲ ಅಲ್ವಾ? ನನಗೆ ಒಳ್ಳೆ ಅಂಕ ಬರಬೇಕು, ನಾನು ತುಂಬ ಚೆನ್ನಾಗಿ ಓದಬೇಕು, ಒಳ್ಳೆ ಮಾರ್ಕ್ಸ್ ಬರಬೇಕು, ನಾನು ತುಂಬ ದೊಡ್ಡ ವ್ಯಕ್ತಿ ಆಗಬೇಕು ಅಂತೇಳ್ಬಿಟ್ಟು ಎಲ್ಲ ಮಕ್ಳಿಗೂ ಇರುತ್ತೆ ಅಲ್ವಾ? ಎಲ್ಲ ಅಪ್ಪ ಅಮ್ಮಂದ್ರಿಗೂ ಇರುತ್ತೆ, ನನ್ನ ಮಗ ಓದಬೇಕು, ನನ್ನ ಮಗಳು ಓದಬೇಕು, ಒಳ್ಳೆ ಸ್ಥಾನಕ್ಕೆ ಹೋಗಬೇಕು, ಒಳ್ಳೆ ಅಂಕ ಪಡಬೇಕು, ಎಲ್ಲರಿಗಿಂತನೂ ನನ್ನ ಮಗಳಿಗೆ ಜಾಸ್ತಿ ಅಂಕ ಬರಬೇಕು, ನನ್ನ ಮಗನಿಗೆ ಹೆಚ್ಚು ಅಂಕ ಬರಬೇಕು, ತುಂಬ ಚೆನ್ನಾಗಿ ಓದಬೇಕು ನನ್ನ ಮಗ, ನನ್ನ ಮಗಳು ಚೆನ್ನಾಗಿ ಓದಬೇಕು ಅನ್ನೋಂಥ ಎಲ್ಲ ಪಾಲಕರಿಗೂ ಕೂಡ ಇರುತ್ತೆ. ಅದು ಸರ್ವೇ ಸಾಮಾನ್ಯ ಕೂಡ. ಇನ್ನು ಶಿಕ್ಷಕರು ಎಲ್ಲರಿಗಿಂತನೂ, ಎಲ್ಲರ ಸಬ್ಜೆಕ್ಟ್ಗಿಂತನೂ ನನ್ನ ಸಬ್ಜೆಕ್ಟಲ್ಲಿ ನನ್ನ ಮಗು ಚೆನ್ನಾಗಿ ತೆಗಿಬೇಕಪ್ಪ, ಒಳ್ಳೆ ಅಂಕ ತೆಗಿಬೇಕಪ್ಪ ನನ್ನ ಸಬ್ಜೆಕ್ಟಲ್ಲಿ ಅಂತೇಳಿ ಒಂದು ಆಸೆ ಕೂಡ ಇರುತ್ತೆ. ಅದು ತಪ್ಪಲ್ಲ, ಆಸೆ ಪಡೋದು ತಪ್ಪಲ್ಲ. ಆದರೆ ಒಳ್ಳೆ ಅಂಕ ಬರಬೇಕು ಅಂದರೆ ಏನು ಮಾಡಬೇಕು ಗೊತ್ತಿರಬೇಕಲ್ವಾ? ನಾವು ಮನೇಲಿ ಹೇಳ್ತಾ ಇರ್ತೀವಿ ಮಕ್ಕಳಿಗೆ, ಚೆನ್ನಾಗಿ ಓದ್ರಪ್ಪ, ಚೆನ್ನಾಗಿ ಓದ್ರಪ್ಪ, ಒಳ್ಳೆ ಅಂಕ ತೆಗೀರಿ, ಚೆನ್ನಾಗಿ ಓದಿ, ಚೆನ್ನಾಗಿ ಓದಿ, ಒಳ್ಳೆ ಅಂಕ ತೆಗಿ, ಚೆನ್ನಾಗಿ ಓದಿ, ಇದೇ ಹೇಳ್ತಾ ಇದ್ದೀವಿ. ಆದರೆ ಯಾವತ್ತಾದ್ರೂ ಪ್ರಯತ್ನ ಪಟ್ವಾ ಒಳ್ಳೆ ಅಂಕ ತೆಗಿಬೇಕಂದ್ರೆ ಏನು ಮಾಡಬೇಕು?
ಚೆನ್ನಾಗಿ ಓದಬೇಕಂದ್ರೆ ಹೇಗೆ ಮಾಡಬೇಕು ಅನ್ನುವಂಥದ್ದನ್ನು ಮಕ್ಕಳಿಗೆ ಹೇಳ್ಕೊಡ್ಬೇಕಲ್ವಾ? ಬರೀ ನಾವು ಚೆನ್ನಾಗಿ ಓದಿ ಅಂತ ಹೇಳಿದ್ವಿ, ಚೆನ್ನಾಗಿ ಓದಬೇಕಂದ್ರೆ ಮಕ್ಕಳೇನು ಮಾಡಬೇಕು ಅಲ್ವಾ? ಒಳ್ಳೆ ಅಂಕ ತೆಗೀರಿ ಅಂತ ಹೇಳಿದ್ವಿ, ಒಳ್ಳೆ ಅಂಕ ಬರಬೇಕಂದ್ರೆ ಮಕ್ಳಿಗೆ ಏನು ಮಾಡಬೇಕಂತ ಹೇಳಬೇಕು ಅಲ್ವಾ? ಈಗ ಸಾಮಾನ್ಯವಾಗಿ ಒಂದು ವಿಚಾರ ನೆನಪಾಗುತ್ತೆ ನನಗೆ. ಈಗ ಒಂದು ವಿಚಾರ ಹೇಳುವಂಥ ಸಂದರ್ಭದಲ್ಲಿ ಮಕ್ಕಳಿಗೆ ಹೇಳ್ತಾರೆ, TV ಜಾಸ್ತಿ ನೋಡಬೇಡ, ಮೊಬೈಲ್ ಜಾಸ್ತಿ ಮುಟ್ಬೇಡ, ತಿರುಗಬೇಡ ಜಾಸ್ತಿ, ಓಡಾಡಬೇಡ, ಅಲ್ಲಿ ಇಲ್ಲಿ ಹೋಗಬೇಡ, ಸುತ್ತಾಡಬೇಡ, ಅದು ಮಾಡಬೇಡ, ಇದು ಮಾಡಬೇಡ, ಪ್ರತಿದಿನ ಕೂಡ ಹೇಳ್ತಾ ಇರ್ತೀವಿ. ಅದು ಮಾಡಬೇಡ, ಇದು ಮಾಡಬೇಡ, ಹೀಗೆ ಮಾಡಬೇಡ, ಹಾಗೆ ಮಾಡಬೇಡ, ಪ್ರತಿದಿನನೂ ಹೇಳೋದು ಬದಲು ಈಗ ಮಾಡಬೇಡ, ಈಗ ಮಾಡಪ್ಪ ಅಂತ ಹೇಳಿದರೆ ಮಗುಗೂ ಕೂಡ ಅರ್ಥ ಆಗುತ್ತೆ, ನಾನು ಇದನ್ನು ಮಾಡಿದರೆ ತಪ್ಪು, ಇದನ್ನು ಮಾಡಬೇಕು ಅಂತ. ಆದರೆ ನಾವೆಲ್ಲ ಏನು ಮಾಡ್ತಾ ಇದ್ದೀವಿ ಅಂದರೆ, ಕೆಲವೊಂದ್ಸರಿ ನನ್ನನ್ನು ಸೇರಿಸ್ಕೊಂಡೇ ಹೇಳ್ತಿದ್ದೀನಿ ನಾನು, ನಾನೇನಾಗಂತ ಅಂದ್ಬಿಟ್ಟು ಈಗ ಮಾಡಪ್ಪ ಅಂತ ಹೇಳ, ನಾನು ಕೂಡ ಅದೇ ಹೇಳ್ತಿರ್ತೀನಿ ಯಾವಾಗಾದ್ರೂ ಒಂದೊಂದ್ಸರಿ. ಚೆನ್ನಾಗಿ ಓದಿ ಅಂತ ಹೇಳ್ತೀನಿ, ಒಳ್ಳೆ ಅಂಕ ತೆಗೀರಿ ಅಂತ ಹೇಳ್ತೀನಿ. ಆದರೆ ಅದ್ರ ಜೊತೆಗೆ ಒಳ್ಳೆ ಅಂಕ ಬರಬೇಕಂದ್ರೆ ಏನು ಮಾಡಬೇಕು? ತುಂಬಾ ಸುಲಭ. ಹೇಗೆ ತಗೊಳ್ಳೋದು ಒಳ್ಳೆ ಅಂಕಗಳನ್ನ? ಮೊದಲು ನಿಮ್ಮ ಮೈಂಡ್ ಸೆಟ್ಟನ್ನು ಚೇಂಜ್ ಮಾಡ್ಕೊಳ್ಳಿ. ಏನಂದರೆ ಪಾಸಿಟಿವ್ ಆಗಿ ನೀವು ಯೋಚನೆ ಮಾಡಿರಿ, ಅಂದರೆ ಧನಾತ್ಮಕವಾಗಿ ಯೋಚನೆ ಮಾಡಬೇಕು. ನಮ್ಮ ಮನಸ್ಸು ಹೇಗಿರ್ತೋ ಹಾಗೆ ನಮಗೆ ಸಿಗ್ತಾ ಹೋಗುತ್ತಂತೆ. ಎಲ್ಲ ಒಂದು ಕಡೆ ಓದಿದ್ದು ನಮ್ಮ ಮನಸ್ಸಾ ಇಚ್ಛೆ ಅಂತೆ ದೊರೀತಾ ಹೋಗ್ತಾ ಇರುತ್ತಂತೆ. ಅದಕ್ಕೋಸ್ಕರ ನಾವು ಯಾವಾಗಲೂ ಏನನ್ನು ಯೋಚನೆ ಮಾಡಬೇಕು? ಒಳ್ಳೆಯದನ್ನು ಯೋಚನೆ ಮಾಡಬೇಕು, ಒಳ್ಳೇದಾಗೆ ಆಗುತ್ತೆ ಅನ್ನೋ ನಂಬಿಕೆ ಇರಬೇಕು. ನನಗಪ್ಪ ನೀನು ತೆಗಿತೇ ಬಿಡ್ತೀಯ ಅದು ಬಿಡು ಮೊದಲು, ಅದು ಆಮೇಲೆ ಸೈಡ್ಗಿಡೋಣ. ನೀನು ಈಗ ಯಾವುದೋ ಒಂದು ವಿಷಯದಲ್ಲಿ ಔಟ್ ಆಫ್ ಔಟ್ ಅಂಕ ಅಂದರೆ ಗರಿಷ್ಠ ಅಂಕಗಳು ಎಷ್ಟಿರುತ್ತೆ, ಮ್ಯಾಕ್ಸಿಮಮ್ ಅಂಕ ಎಷ್ಟಿರುತ್ತೆ ನಿಗದಿ ಮಾಡಿರ್ತಾರೋ ಅಷ್ಟು ಅಂಕಗಳನ್ನು ನಾನು ತೆಗಿತೀನಿ ಅಂತ ಮೊದಲು ನೀವು ಅಂದ್ಕೊಂಬಿಡಿ. ಪ್ರಯತ್ನ ನೋಡೋಣ, ಹೇಳ್ತೀನಿ ಆಮೇಲೆ. ಆದರೆ ನಮ್ಮ ಮನಸ್ಸನ್ನು ಸಿದ್ಧ ಮಾಡ್ಕೋಬೇಕಲ್ವ ಮೊದಲು ನಾವು. ಆ ಸಿದ್ಧ ಮಾಡ್ಕೋಬೇಕಂದ್ರೆ ಹೇಗಿರ್ಬೇಕು ನಾವು ಅಂದರೆ, ನಮ್ಮ ಮನಸ್ಸನ್ನು ಮೊದಲು ಸಿದ್ಧ ಮಾಡ್ಬೇಕು ನಾವು. ನಮ್ಮ ಮನಸ್ಸನ್ನು ಸಿದ್ಧ ಮಾಡ್ದೇ ನಾವು ಏನೇನೋ ಮಾಡೋಕೆ ಹೋದ್ವಿ, ಓದೋಕೆ ಹೋದ್ವಿ, 24 ಗಂಟೆ ಬುಕ್ಕೇ ಹಿಡ್ದಿರ್ತೀವಿ, ಆದರೆ ಮನಸ್ಸನ್ನು ಸಿದ್ಧ ಮಾಡಿರಲ್ಲ ನಾವು. ನಾವು ಓದಿದ್ದೆಲ್ಲ ಏನಾಗಬೇಕು? ಅದು ಹೋಗ್ಬೇಕಲ್ವ, ನಮಗೆ ಹತ್ಬೇಕಲ್ವ, ಓದಿದ್ದೆಲ್ಲ ಹತ್ಬೇಕು. ಒಂದು ವ್ಯಾಟ್ಸಪ್ಪಲ್ಲಿ ಒಂದು ವಿಡಿಯೋ ನೋಡ್ತಾ ಇದ್ದೆ ನಾನು, ಹಾಗೆ ನಮ್ಮ ಸ್ನೇಹಿತರು ಕಳಿಸಿರುವಂಥದ್ದು ಏನಂದರೆ, ಒಂದು ಚಿಕ್ಕ ಮಗು ಇರುತ್ತೆ. ಆ ಚಿಕ್ಕ ಮಗು ಏನು ಮಾಡುತ್ತೆ, ಪರೀಕ್ಷೆ ಬಂದುಬಿಟ್ಟಿರುತ್ತೆ, ಏನೂ ಓದಿರೋದಿಲ್ಲ ಅದುವರೆಗೂ. ಏನು ಮಾಡುತ್ತೆ, ಆ ಪುಸ್ತಕ ತೊಗೊಂಡು ಇಟ್ಕೊಳ್ಳುತ್ತೆ. ಅದನ್ನೆಲ್ಲ ಪುಸ್ತಕ ತೊಗೊಂಡ್ಬಿಟ್ಟು ಒಂದೊಂದೇ ಪೇಜ್ ತೆಗೆದು ತಲೆಗೆ ಹಾಕ್ಕೊಂತಿರುತ್ತೆ, ಹಿಂಗೆ ತೊಗೊಂಡು ತೊಗೊಂಡು ಹಿಂಗೆ ಹಿಂಗೆ ಹಾಕ್ಕೊಂತಿರುತ್ತೆ. ಅದು ನೋಡಿದ್ರೆ ಎಷ್ಟು ನಗು ಬರ್ತಾ ಇತ್ತು ಗೊತ್ತಾ? ಅಂದರೆ ಚಿಕ್ಕ ಮಗು, ಏನೂ ಗೊತ್ತಿಲ್ಲ ಅದಕ್ಕೆ, ಯಾವುದೋ ಇನ್ನೂ ಅದಕ್ಕಿನ್ನೂ ಓದುವಂಥ ಒಂದು ಶಾಲೆ ಕೂಡ ಕಳಿಸಿಲ್ಲ ಅಂತ ಅನಿಸುತ್ತೆ. ಇನ್ನು ಶಾಲೆಗೆ ಹೋಗುವಂತಹ ವಯಸ್ಸು ಕೂಡ ಆಗಿಲ್ಲ ಆ ಮಗುವಿಗೆ, ಇನ್ನು ಮನೇಲೇ ಕಲಿಯುವಂಥ ಮಗು. ಆ ಪುಸ್ತಕ ತೆಗೆದು ಆ ಥರ ಅನ್ಕೊಂತಿದೆ ಅಂದರೆ ಆಗ ಅನ್ಕೊಂಡ ತಕ್ಷಣ ಬಂದ್ಬಿಡುತ್ತಾ? ಇಲ್ಲ, ನಮ್ಮ ಶ್ರಮ ಕೂಡ ಬೇಕಾಗುತ್ತೆ. ನಮ್ಮ ಮನಸ್ಸನ್ನು ಸಿದ್ಧ ಮಾಡ್ಬೇಕು ನಾವು. ಈಗ ಒಂದು ಮನೆ ಕಟ್ತೀವಿ, ಒಂದು ಉದಾಹರಣೆ ಹೇಳ್ತೀನಿ ಚಿಕ್ಕದಾಗಿ. ಆದರೆ ಉದಾಹರಣೆಗಳನ್ನ ಕೊಡುವಾಗ ನಾನು ಯೋಚನೆ ಮಾಡೋ ರೀತಿನಲ್ಲಿ ನನಗದು ಸರಿ ಅನಿಸುತ್ತೆ ಅನ್ನುವಂಥ ಉದಾಹರಣೆ ಇಟ್ಕೊಂಡು ಪಾಸಿಟಿವ್ ವೇನಲ್ಲೇ ನಾನು ಉದಾಹರಣೆಗಳನ್ನ ಕೊಡ್ತಾ ಹೋಗ್ತೀನಿ. ಆದರೆ ಇದು ಹಂಗಲ್ಲ ಹಂಗ ಅಂತ ಪ್ರಶ್ನೆಯನ್ನು ಕೂಡ ನಿಮಗೆ ಹುಟ್ಟಬೋದು. ಆದರೆ ನನ್ನ ಒಂದು ವೀವ್ ಆಫ್ ಥಿಂಕಿಂಗಲ್ಲಿ ಅದು ಈಗಿರ್ಬೋದು ಅಂತ ಯೋಚನೆ ಮಾಡಿರ್ತೀನಿ ಅಷ್ಟೇ. ನೀವು ಅದಕ್ಕೆ ಭದ್ರಾಗಿ ಅಂತ ಹೇಳಲ್ಲ ನಾನು. ಈಗ ಒಂದು ಮನೆ ಕಟ್ಟಬೇಕಂದ್ರೆ ಮೊದಲೇನು ಮಾಡ್ತೀವಿ ನಾವು? ಜಾಗ ನೋಡ್ತೀವಿ ತಾನೇ. ಆ ಜಾಗವನ್ನು ನೋಡಿದ ತಕ್ಷಣವೇ ಬುನಾದಿ ತೆಗಿತೀವಿ ತಾನೇ. ಆ ಬುನಾದಿ ತೆಗೆದ ತಕ್ಷಣ ಏನು ಮಾಡ್ತೀವಿ ನಾವು? ಹಂಗೆ ಮನೆ ಕಟ್ಟೋಕೆ ಶುರು ಮಾಡಿಬಿಡ್ತೀವ? ಇಲ್ಲ, ಏನು ಮಾಡ್ತೀವಿ? ಬೇಸ್ ಮಟ್ಟವನ್ನು ಹಾಕ್ತೀವಿ, ಕಲ್ಲನ್ನು ಕೆಳಗೆಲ್ಲ ಹಾಕ್ತೀವಿ ಬುನಾದಿನಲ್ಲಿ, ಸರಿಯಾಗಿ ಸಜ್ಜನ್ನ ಅದನ್ನೆಲ್ಲ ಗಟ್ಟಿ ಮಾಡ್ತೀವಿ. ಅದಾದಮೇಲೆ ಕಲ್ಲುಗಳನ್ನ ಇಟ್ಟು ಸಿಮೆಂಟಿಂದ ಕಲ್ಲುಗಳಿಂದೆಲ್ಲ ಬೀಸ್ಮಟ್ಟವನ್ನು ಕಟ್ತೀವಿ, ಬೇಸ್ ಮಾಡ್ತೀವಿ ಮೊದಲು. ಅದಾದಮೇಲೆ ಏನು ಮಾಡ್ತೀವಿ? ಇಟ್ಟಿಗೆಯಿಂದ ಮನೆಯನ್ನು ಒಂದೊಂದೇ ಒಂದೊಂದೇ ಇಡ್ತಾ ಕಟ್ತಾ ಹೋಗ್ತೀವಿ. ಆ ಕಟ್ಟುವಾಗಲೂ ಕೂಡ ಗಮನಿಸಿ, ಇಟ್ಟಿಗೆಯನ್ನು ಕಟ್ಟುವಂಥ ಸಂದರ್ಭದಲ್ಲಿ ಮನೆ ಕಟ್ಟೋರು ಎಷ್ಟು ಜಾಣರು ಅಂತ ಯೋಚನೆ ಮಾಡಬೇಕು. ಆ ಇಟ್ಟಿಗೆಯನ್ನು ಇಡುವಾಗ ಒಂದ್ರ ಮೇಲೆ ಒಂದು ಮೇಲೆ ಇಟ್ಟರೆ ಏನಾಗುತ್ತೆ? ಬಿದ್ದೋಗುತ್ತೆ. ಅದೇನು ಮಾಡ್ತಾರೆ ಅವರು? ಒಂದಕ್ಕೊಂದು ಒಂದಕ್ಕೊಂದು ಜೇಂಟ್ ಮಾಡ್ತಾ ಜೇಂಟ್ ಮಾಡ್ತಾ ಇಡ್ತಾ ಹೋಗ್ತಾರೆ. ನಮ್ಮ ಓದು ಕೂಡ ಹೇಗಿರ್ಬೇಕಂದ್ರೆ, ನೀನು ಕನ್ನಡದಲ್ಲಿ ಏನೋ ಕಲಿತಾ ಇದೀಯಾ, ಕನ್ನಡದಲ್ಲಿ ವರ್ಣಮಾಲೆ ಕಲಿತೆ, ಕನ್ನಡದಲ್ಲಿ ಏನೋ ಒಂದು ಎರಡು ಅಕ್ಷರಗಳನ್ನ ಕಲಿತೆ ಅಂದ ತಕ್ಷಣವೇ ಆ ಕನ್ನಡದಲ್ಲಿ